ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವೇಣೂರು ಸೊಸೈಟಿ ಇಲೆಕ್ಷನ್ ಸಹಕಾರ ಭಾರತಿ ನ್ಯೂಸ್ಗೆ ಸ್ವಾಗತ. ಹೆಡ್ಲೈನ್ಸ್: ಜನವರಿ ಹನ್ನೆರಡರಂದು ವೇಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿ ಚುನಾವಣೆ. ಸಹಕಾರ ಭಾರತಿಯಿಂದ ಹನ್ನೆರಡು ಅಭ್ಯರ್ಥಿಗಳು ಕಣಕ್ಕೆ. ಕ್ಲೀನ್ ಸ್ವೀಪ್ ಮಾಡುವ ಉತ್ಸಾಹದಲ್ಲಿ ಎಂಟು ಗ್ರಾಮಗಳ ಬಿಜೆಪಿ ಕಾರ್ಯಕರ್ತರು. ಹತ್ತು ವರ್ಷಗಳ ಹಿಂದೆ ನಲವತ್ತೆಂಟು ಲಕ್ಷ ರೂಪಾಯಿ ಇದ್ದ ಲಾಭ ಈಗ ಒಂದೂವರೆ ಕೋಟಿ ದಾಟಿದೆ. ಒಂದು ಸಾವಿರಕ್ಕೂ ಅಧಿಕ ರೈತರಿಗೆ ಫಸಲ್ ಬಿಮಾ ನೆರವು ನೀಡಿದ್ದೇವೆ. ಅಭಿವೃದ್ಧಿ ಆಧಾರದಲ್ಲಿ ಮತ ಕೇಳುತ್ತಿದ್ದೇವೆ ಎಂದ ಸೊಸೈಟಿ ಅಧ್ಯಕ್ಷ ಸುಂದರ ಹೆಗ್ಡೆ. ಇನ್ನು ಸಹಕಾರ ಭಾರತಿಯಿಂದ ಯಾವ ಯಾವ ಅಭ್ಯರ್ಥಿಗಳು ಯಾವ ಚಿಹ್ನೆಯನ್ನು ಪಡೆದಿದ್ದಾರೆ ಎನ್ನುವುದನ್ನು ನೋಡುವುದಾದರೆ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ನಾಗಪ್ಪ ಸ್ಟೂಲ್, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ರಾಜು ನಾಯ್ಕ ಮೇಜು, ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಪ್ರಶಾಂತ್ ಪೂಜಾರಿ ಇವರಿಗೆ ಡಿಶ್, ಹಿಂದುಳಿದ ವರ್ಗ ಬಿ ಕ್ಷೇತ್ರದ ಎಂಆರ್ ಸಂತೋಷ್ ಇವರಿಗೆ ಟೆಲಿವಿಷನ್, ಮಹಿಳಾ ಕ್ಷೇತ್ರದ ಇಬ್ಬರು ಸ್ಪರ್ಧಿಗಳಾದ ಶ್ರೀಮತಿ ಆಶಾ ಸುಂದರ್ ಇವರಿಗೆ ಪರ್ಸ್, ರೋಹಿಣಿ ಪ್ರಕಾಶ್ ಇವರಿಗೆ ಉಂಗುರ, ಸಾಮಾನ್ಯ ಕ್ಷೇತ್ರ ಅಭ್ಯರ್ಥಿಗಳಾದ ಕೃಷ್ಣಪ್ಪ ಮೂಲ್ಯ ಇವರಿಗೆ ಕುಡಿಕೆ, ಪ್ರವೀಣ್ ಪೂಜಾರಿ ಇವರಿಗೆ ಮಿಕ್ಸಿ, ರತ್ನಾಕರ ಬಿ ಇವರಿಗೆ ಪ್ರೆಷರ್ ಕುಕ್ಕರ್, ರಾಮದಾಸ್ ನಾಯಕ್ ಎಂ ಇವರಿಗೆ ಸ್ಟೌವ್, ಸುಂದರ್ ಹೆಗ್ಡೆ ಬಿ ಇವರಿಗೆ ರಿಕ್ಷಾ, ಸಂದೀಪ್ ಹೆಗ್ಡೆ ಇವರಿಗೆ ಸಿಲಿಂಡರ್ ಚಿಹ್ನೆಗಳು ಹಂಚಿಕೆಯಾಗಿವೆ.